ದಯವಿಟ್ಟು ಸರಕಾರ ಒಂದು ಕಾನೂನು ತತ್ತು ಮೈಕ್ರೊಫೈನಾನ್ಸ್ ವಿರೋಧ ಅಟ್ಟಾದರೂ ನಮ್ಮ ರೈತರು ಸಾವು ನಿಂತಿಲ್ಲ. ಈ ಸರ್ಕಾರ ಕಾನೂನು ತಂದೈತಿ ಅಂದ್ರೆ ಸ್ಟ್ರಿಕ್ ಆಗಿ ತಗೋ. ಏನು ತಗೋಬೇಕಂದ್ರೆ ಆ ಯಾರ ರೊಕ್ಕ ಇಲ್ಲದವ್ರ ಮನೆಗೆ ಹೋಗಿ ಏನಾರ ಜಪ್ತಿ ಮಾಡೋದು, ಅವ್ರಿಗೆ ಹೋಗಿ ಕಿರಿಕಿರಿ ಮಾಡೋದು, ಅವ್ರ ಮನೆ ಮುಂದೆ ಹೋಗಿ ಕೂತು ಗಲಾಟೆ ಮಾಡುವಂಥವ್ರು ಯಾರದಾರಲ್ಲ, ಒಬ್ಬನ ಮ್ಯಾಗಾರ ನೀವು ಕೇಸ್ ಮಾಡಿದಿರಿ? ಮಾಡಿಲ್ಲ. ಇಲ್ಲೇ ರಾಯಬಾಗ್ ತಾಲೂಕದಾಗ ನಮ್ಮ ಅಣ್ಣ ತಮ್ಮರೊಬ್ರು ಸತ್ರು, ಇಲ್ಲಿ ಧಾರವಾಡದಾಗ ಒಬ್ರು ಸತ್ರು. ಹಿಂಗ ನೀವು ಏನಾರ ಸಾಯಿಸುವಂಥ ಕೆಲಸ ಮಾಡಿದ್ರೆ ಮುಂದಿನ ದಿನಮಾನದೊಳಗೆ ಸಾವಿರ ಸಾವಿರ ಸಂಖ್ಯೆಯಲ್ಲಿ ಸಾವಕ್ಕವು. ಸರ್ಕಾರ ಎಚ್ಚರಗೊಂಡ್ಬೇಕು. ಏನು ಮಾಡ್ಬೇಕಂದ್ರೆ ಎಲ್ಲ ಫೈನಾನ್ಸ್ ಅವ್ರನ್ನ ಕರೆಸಿ ತಕ್ಷಣಕ್ಕೆ ವಾರ್ನಿಂಗ್ ಮಾಡಿ ಅವ್ರ ಸಾಲ ತುಂಬುವಂಥದ್ದು ಈ ಸರ್ಕಾರ ಮಾಡ್ಬೇಕಂತೇಳಿ ಮನವಿ ಮಾಡ್ಕೋತೀನಿ. ಅದ್ರ ಜೊತೆಗೇನು ನಮ್ಮ ಜನ್ಮ ಹೆಂಗಾಗೈತಿ ಅಂದ್ರೆ ಈ ದೇಶಕ್ಕೆ ತತ್ತಿ ಕೊಟ್ಟಿವಿ, ಹಾಲು ಕೊಟ್ಟದು, ಮಾಂಸ ಕೊಟ್ಟಿದೀವಿ, ತಿನ್ನಕ್ಕೆ ಜೋಳದ ರೊಟ್ಟಿ ಕೊಟ್ಟಿದೀವಿ, ಗೊಂಜಾಳ ಕೊಟ್ಟಿದೀವಿ, ಗೋಧಿ ಕೊಟ್ಟದು, ಚಪಾತಿ ತಿನ್ನಾಕ ದಟ್ಟಪುಟ್ಟಾಗಿರಾಕ ಈ ದೇಶಕ್ಕೆ ಏನು ಬೇಕಲ್ಲ ಅನ್ನ ಹಾರಗಳು ಕೊಟ್ಟದು. ನಾವು ವಿಷ ತಗೊಂಡ್ ಸಾಯುವಂಥ ಪರಿಸ್ಥಿತಿ ಬಂದೈತಿ. ಆರಾಮ್ ಯಾರು ನೋಡ್ರಿ, ಯಾರ ಕಂಪನಿಯವರು ವಿಷ ತಗೊಂಡ್ ಸತ್ತದ್ ಗೊತ್ತೈತ್ರಿ. ಎಲ್ಲ ಪ್ರತಿಯೊಂದು ಕಂಪನಿ ತಗೊಳ್ರಿ. ಕೆಬ್ಬಣ ಮಾಡುವಂಥ ಕಂಪನಿ ಏನಾರ ಯಾರ ಮಾಲಕ್ ತಗೊಂಡನು ಇಸ ತಗೊಂಡಿಲ್ಲ. ನೀರಿನ ಬಾಟ್ಲಿ ಮಾರುವಂತ ತಗೊಂಡನ ಇಲ್ಲ. ಯಾರ ಫ್ಯಾಕ್ಟ್ರಿ ಮಾಲಕರು ತಗೊಂಡಿಲ್ಲ, ಯಾರೂ ತಗೊಂಡಿಲ್ಲ. ಈ ದೇಶಕ್ಕೆ ಅನ್ನ ಕೊಡ್ಬೇಕಾಗೈತಿ. ನಾವೇ ಇಸ ತಗೊಳ್ಳೋಂಥ ಪರಿಸ್ಥಿತಿ ಬಂದೈತಿ. ತಕ್ಷಣಕ್ಕೆ ತಗೋಬೇಕು. ಇನ್ನು ಕರ್ನಾಟಕ ರಾಜ್ಯ ರೈತ ಸಂಘ ನಿಮ್ಮನ್ನ ಬಿಡಾಕ್ ಸಾಧ್ಯ ಇಲ್ಲ, ನಾವು ಹೋರಾಟ ಇಳಿಬೇಕಾಕೈತಿ. ನೀವು ಇನ್ಕ ಮಟ್ಟ ಏನ್ ಮಾಡ್ತೀರಿ ಅಂತ ಕಾಕೋತ್ ಬಂದೀವಿ. ಕರ್ನಾಟಕದ ಮುಖ್ಯಮಂತ್ರಿಗಳೇ, ಜನರ ಬದಲು ನೀವು ಕಾಳಜಿ ಇದ್ದಂಥವ್ರು ಮುಖ್ಯಮಂತ್ರಿಗಳು ತಿಳ್ಕೊಂತೀವಿ. ಇದಕ್ಕೆ ಏನಾರು ವಿರೋಧ ಮಾಡುವಂತ ಕೆಲಸ ಮಾಡಿದ್ರೆ ನಾವು ಉಗ್ರವಾದ ಹೋರಾಟ ಮಾಡ್ಬೇಕಾಕೈತಿ. ನಿಮ್ಮನ್ನು ಬೆಳಗಾವಿ ಜಿಲ್ಲಾದಾಗ ಎಲ್ಲಿ ಬರ್ತಿರಲ್ಲ, ನಿಮ್ಮ ವಿರೋಧ ನಾವು ಹೋರಾಟ ಮಾಡ್ಬೇಕಾಕೈತಿ. ಈಗ ಬಿಜೆಪಿ ಹಂಗ ಮನಿ ಕಳಿಸಿದಿಲ್ಲ, ಮತ್ತೊಮ್ಮೆ ನಿಮ್ಮನ್ನ ಮನಿ ಕಳಿಸುವಂತ ಕೆಲಸ ಆಕೈತಿ. ದಯವಿಟ್ಟು ಜನರ ಕಡೆ ಒತ್ತು ಕೊಡ್ರಿ. ಇನ್ನೊಂದು ಏನಪ್ಪಾ ಅಂದ್ರ ಪೊಲೀಸ್ ಇಲಾಖೆಯವ್ರನ್ನ ಹಚ್ಚಿಕೇಶಿಂದ ಏನ ಕೆಟ್ಟ ಕೆಲಸ ಮಾಡತ್ತಿರಲ್ಲ ಹೆಂಗ್ ತಕೋಬೇಕು. ಏನಂತಂದ್ರ ಸರಿ ಕೊಡಿದ್ರ 10,000 ರೂಪಾಯಿ ದಂಡ ಕಟ್ಟುವಂತ ಕೆಲಸ ಏನ್ ಮಾಡೈತಿ ಕಾನೂನು ತಂದ್ರಲ್ಲ, ಮೊದಲಿಗೆ ಹೆಂಗ್ ತಕೋಬೇಕು. ಯಾಕಂದ್ರ ಸರೆ ಮಾರೋದು ನೀವು ಬಂದ್ ಮಾಡಿಸ್ರೆ ಯಾರೂ ಕುಡಿಯಂಗಿಲ್ಲ. ಸರೇ ಬಂದ್ ಮಾಡೋ ಕೆಲಸ ಮಾಡಿದ್ರೆ ಯಾರೂ ಕುಡಿಯಂಗಿಲ್ಲ. ನೀವು ಈ ದೇಶಕ್ಕೆ ನೀವೇನು ಸರೆ ಕೊಡತ್ತೀರಿ, ಈ ರಾಜ್ಯಕ್ಕೆ ಸರೆ ಕೊಡತ್ತಿರಲ್ಲ, 20, 21 ವಯಸ್ಸು ಹೆಣ್ಮಕ್ಳು ಇದುವೇ ಆಗತ್ತಾರ. ಸರೇ ಮೊದಲು ಬಂದ್ ಮಾಡ್ರಿ. ಸರೇ ಬಂದ್ ಮಾಡ್ರಿ ಅಂದ್ರ ಯಾರೂ ಸರೆ ಕುಡಿಯಂಗಿಲ್ಲ. ನೀವೇನಾರ ಸರೆ ಕುಡಿಯಾಕ ಕೊಟ್ಟ ಕೇಸಿಂದ ಇದು ಭಿಕ್ಷುಕರ ಕೆಲಸ ಮಾಡಿದ್ರಿ ಅಂದ್ರೆ ಈ ಸರ್ಕಾರಕ್ಕೆ ಒಳ್ಳೇದಲ್ಲ, ಶೋಭೆ ತರೋ ಕೆಲಸ ಅಲ್ಲ ಅಂತೇಳಿ ನಾನು ಹೇಳಕ್ ಇಷ್ಟಪಡ್ತೀನಿ. ದಯವಿಟ್ಟು ಈ ಕೆಲಸ ಮಾಡ್ಬೇಕು ಸರ್ಕಾರ ಅಂತೇಳಿ ಮನವಿ ಮಾಡ್ಕೋತೀನಿ. ಸತ್ಯಪ್ಪ ದುಂಡಪ್ಪ ಮಲ್ಲಾಪುರ, ರೈತ ಸಂಘ ಜಿಲ್ಲಾಧ್ಯಕ್ಷರು.
ಕನ್ನಡಿಗರ ಮೆಚ್ಚಿನ ನಿಮ್ಮ ಯುಕೆ ಫಸ್ಟ್ ಕನ್ನಡ ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. ಉತ್ತರ ಕರ್ನಾಟಕ ಸುದ್ದಿ ವಿವರವನ್ನ ಪಡೆಯುವುದಕ್ಕೆ ಯುಕೆ ಫಸ್ಟ್ ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. HCN cable 842 ನಂಬರ್ನಲ್ಲಿ ಹುಕ್ಕೇರಿ ತಾಲೂಕು ಹಾಗೂ ಸಂಕೇಶ್ವರದ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಲಭ್ಯ. ಪಿಸಿಎನ್ ಕೇಬಲ್ 129 ನಂಬರ್ನಲ್ಲಿ ಹಾರುಗೇರಿ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಲಭ್ಯ. ರಾಯ್ಬಾಗ್ ಡಿಜಿಟಲ್ ಚಾನೆಲ್ ಕೇಬಲ್ ನಂಬರ್ 80 ರಾಯಬಾಗ ತಾಲೂಕಿನ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಲಭ್ಯ. ಯುಡಿಸಿಎನ್ ಕೇಬಲ್ ನೆಟ್ವರ್ಕ್ ಉಗಾರ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ನಿಮ್ಮ ಯುಕೆ ಫಸ್ಟ್ ಕನ್ನಡ ವಾಹಿನಿ ಲಭ್ಯ.